ನಡೆದುಕೊಂಡು ಹೋಗ್ತಾ ಇದ್ದ ಯುವತಿಗೆ ಸೆಕ್ಸ್ ಆಫರ್, ಅಪರಿಚಿತರನ್ನ ತರಾಟೆಗೆ ತೆಗೆದುಕೊಂಡ ಯುವತಿಯರು. ಮಂಗಳೂರಿನ ನವಭಾರತ ಸರ್ಕಲ್ ಬಳಿ ಘಟನೆ. ಶಬರಿ ಎಂಬಾತನ ಮೇಲೆ ಮಹಿಳಾ ಠಾಣೆಗೆ ದೂರು. ಹಣ ಕೊಡ್ತೇನೆ ಬರ್ತೀರಾ ಅಂತ ಕೇಳಿದ ಆರೋಪ. ವ್ಯಕ್ತಿಯನ್ನ ಪೊಲೀಸರಿಗೆ ಒಪ್ಪಿಸಿದ ಯುವತಿಯರು. ನೋಡಿ ಮಂಗಳೂರಿನಲ್ಲಿ ಯಾವ ರೀತಿಯ ಒಂದು ಘಟನೆ ನಡೆದಿದೆ ಅನ್ನುವಂಥದ್ದನ್ನ. ಒಬ್ಬ ಅಪರಿಚಿತ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ ಯುವತಿಯರಿಗೆ ಸೆಕ್ಸ್ ಆಫರ್ ಅನ್ನ ಮಾಡ್ತಾನೆ. ಹಾಡು ಹಗಲೇ ಈ ಒಂದು ಘಟನೆ ನಡೆದಿದೆ ಅಂತ ಹೇಳಿದ್ರೆ ಈತ ಯಾವ ರೀತಿಯ ಮನುಷ್ಯ, ಯಾವ ರೀತಿಯ ವ್ಯಕ್ತಿತ್ವ ಈತನದು ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಶಬರಿ ಅನ್ನುವಂತಹ ಯುವಕ ಈ ಆಫರ್ ಅನ್ನ ದಾರಿಯಲ್ಲಿ ನಡ್ಕೊಂಡು ಯಾರು ಹೋಗ್ತಾ ಇದ್ದಾರೆ ಹುಡುಗಿರು, ಅವರಿಗೆ ಆಫರ್ ಅನ್ನು ಕೊಡ್ತಿರುವಂಥದ್ದು ಈತ. ಯಾಕೆ ಇವನ ಮನೆಯಲ್ಲಿ ಯಾರು ಹೆಣ್ಮಕ್ಳು ಇಲ್ವಾ? ಅವರಿಗೆ ಈ ರೀತಿಯ ಘಟನೆಗಳು ಆದ್ರೆ ಈತ ಸಹಿಸಿಕೊಂಡು ಸುಮ್ಮನಿರ್ತಾನ, ಅಥವಾ ಏನಾದ್ರೂ ಮಾನಸಿಕ ಖಿನ್ನತೆಯಿಂದ ಈತ ಬಳಲ್ತಾ ಇರಬಹುದಾ? ಯಾಕಂತ ಹೇಳಿದ್ರೆ ಹಾಡು ಹಗಲೇ ಮಂಗಳೂರಿನಲ್ಲಿ ದಿನನಿತ್ಯ ಅಲ್ಲಿ ಕೆಲಸಗಳಿಗೆ ಹೋಗೋರು ಇರ್ತಾರೆ, ಶಾಲೆಗೆ ಹೋಗುವಂತಹ ಹೆಣ್ಮಕ್ಳು ಇರ್ತಾರೆ, ಜೊತೆಗೆ ಸಭ್ಯಸ್ಥರು ಅವರಿಗೆ ನಾಚಿಕೆ ಆಗುತ್ತೆ ಈತನ ಮಾತುಗಳನ್ನ ಕೇಳ್ತಾ ಇದ್ರೆ. ಒಬ್ಬ ಹುಡುಗ ಆಗಿ ನಮ್ಮೆಲ್ಲರ ಮರ್ಯಾದೆಯನ್ನು ತೆಗೆದು ಬಿಟ್ಟಲ್ಲ ಈತ ಅಂತೇಳಿ. ಏನ್ ಕತೆ ಹಾಗಾದ್ರೆ ಈತನದು? ಅದೇ ಅಲ್ಲಿ ಯುವತಿಯರ ಕರ್ತವ್ಯವನ್ನು ಗಮನಿಸಲೇಬೇಕು. ಅವರು ಧೈರ್ಯವನ್ನ ತಕೊಂಡು ಆತನಿಗೆ ತರಾಟೆಗೆ ತೆಗೆದುಕೊಳ್ತಾರೆ, ಜೊತೆಗೆ ಪೊಲೀಸಿಗೆ ಒಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ. ಬೇರೆ ಎಲ್ಲೂ ಅಲ್ಲ, ಹಲವು ಸಂದರ್ಭಗಳಲ್ಲಿ ಎಲ್ಲೋ ನಡೆದಂತಹ ಘಟನೆಗಳನ್ನ ನಾವು ಕೇಳ್ತಾ ಇರ್ತೇವೆ. ಆದ್ರೆ ಇದು ಮಂಗಳೂರಿನಲ್ಲೇ ಆಗಿದೆ. ಸುಮಾರು 10:30 ಸುಮಾರಿಗೆ ಮಂಗಳೂರಿನ ನವಭಾರತ್ ಸರ್ಕಲ್ ಬಳಿ ಈ ಘಟನೆ ನಡೆದಿದೆ. ಯುವತಿಯರಿಗೆ ಸೆಕ್ಸ್ ಆಫರ್ ಅನ್ನ ಈತ ಕೊಡ್ತಾ ಇರುವಂತದ್ದು ಎಂತ ನಾಚಿಕೆ ಗೇಡಿನ ವಿಷಯ ಇದು.
ಈತ ಮಾಡುವಂತಹ ಒಂದು ಕೆಲಸಕ್ಕೆ ಈತನ ಮನೆಯವರು ಈಗ ತಲೆ ತಗ್ಗಿಸಿಕೊಂಡು ಹೋಗ್ಬೇಕಂತ ಪರಿಸ್ಥಿತಿ. ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಮಾಧ್ಯಮಗಳಲ್ಲೂ ಎಲ್ಲಾ ಕಡೆಗಳಲ್ಲೂ ಕೂಡ ಈ ವರದಿ ಪ್ರಸಾರ ಆಗ್ತಾ ಇದೆ. ಈ ಶಬರಿ ಅನ್ನುವಂಥ ಯುವಕ ಏನಿದ್ದಾನೆ, ಈತ ಸರಿಯಾಗಿ ಅಂದ್ರೆ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇಲ್ಲ, ಸರಿಯಾಗಿ ಇದ್ದಾನೆ, ಹೀಗೆ ಮಾಡಿದಾನೆ ಅಂತ ಹೇಳಿದ್ರೆ ಮರ್ಯಾದೆ ಹೋಗುವಂತಹ ಸ್ಥಿತಿ. ಈತನಿಂದ ಈತನ ಮುಖವನ್ನು ನೋಡಿದಂತಹ ಮನೆಯವರು ಈಗ ಯಾರಾದ್ರೂ ಆಸುಪಾಸಿನವರು ಅಥವಾ ಕುಟುಂಬಿಕರು ಯಾರಾದ್ರೂ ಈತನ ನೋಡಿದ್ರೆ, ಈತನ ವಿಡಿಯೋವನ್ನ ನೋಡಿದ್ರೆ ತಲೆ ತಗ್ಗಿಸಿಕೊಂಡು ಹೋಗ್ಬೇಕಾದಂತಹ ಪರಿಸ್ಥಿತಿ. ಏನು ಆನ್ಸರ್ ಮಾಡುವಂತ ಪರಿಸ್ಥಿತಿ ಇಲ್ಲ, ಮನೆಯವರು ಇರೋದಿಲ್ಲ. ಹಣ ಕೊಡ್ತೇನೆ ಬರ್ತೀರಾ ಅಂತ ಕೇಳ್ತಾನೆ. ಯಾಕೆ ಇವರು ಮನೆಯಲ್ಲಿ ಹೆಣ್ಮಕ್ಳಿಲ್ವಾ? ಅವರಿಗೆ ಹಾಗೆ ಯಾರಾದ್ರೂ ಕೇಳಿದ್ರೆ ಸುಮ್ಮನಿರ್ತಾನ? ತಡ್ಕೊಳ್ಳುವಂತ ಶಕ್ತಿ ಇರುತ್ತಾ? ಇದ ಮಾನ ಮರ್ಯಾದೆ ಬಿಟ್ಟು ಮಂಗಳೂರಿನ ನವಭಾರತ್ ಸರ್ಕಾರ ಬಳಿ ಹೋಗಿ ಹೋಗಿ ಬರುವಂತ ಏನು ಹೋಗ್ತಾರೆ ಬರ್ತಾರೆ ಆ ಹುಡುಗಿಯರಿಗೆ ಇವನು ಕೇಳ್ತಾನಲ್ಲ, ಇವನು ಹೊಟ್ಟೆಗೆ ಏನ್ ತಿಂತಾನೆ? ಅನ್ನ ತಿಂತಾನೆ ಅಥವಾ ಮಣ್ಣು ತಿಂತಾನೆ? ಏನ್ ತಿಂತಾನೆ ಇವನು? ಹಾಗಾದ್ರೆ ಯಾಕೆ ಈ ರೀತಿಯ ಒಂದು ವ್ಯಕ್ತಿತ್ವವನ್ನು ರೂಢಿಸಿಕೊಳ್ತಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಹಿಗ್ಗ ಮುಗ್ಗ ಥಳಿಸಿದ್ದಾರೆ ಇವತ್ತಿರು, ಮೆಚ್ಚಲೇಬೇಕು ಆ ಕೆಲಸವನ್ನ ಯಾರೇ ಮಾಡಿರ್ಲಿ. ಒಂದು ವೇಳೆ ಹಾಗೆ ಅವರು ಬಿಟ್ಟು ಈತ ಹುಚ್ಚ ಅಂತ ಹೇಳಿ ಬಿಟ್ಟು ಬಿಟ್ಟು ಹೋಗ್ತಾ ಇದ್ರೆ ಈತ ಮತ್ತಷ್ಟು ಹುಡುಗಿಯರಿಗೆ ಇದೇ ರೀತಿ ಆಫರ್ ಅನ್ನು ಕೊಡ್ತಾ ಇದ್ದ. ಏನು ಇವನು ಬಾಂಬೆ ರೆಡ್ ಲೈಟ್ ಏರಿಯಾ ಅಂತ ಅನ್ಕೊಂಡಿದ್ದಾನೆ ಇವನು? ಮಂಗಳೂರು ಅಂದ್ರೆ ಏನ್ ಅನ್ಕೊಂಡಿದ್ದಾನೆ? ಏನ್ ಮಾಡಿದ್ರು ಸುಮ್ಮನಿರ್ತಾರೆ, ಇವನು ಹೇಳಿದಂತಹ ಮಾತುಗಳಿಗೆ ಒಪ್ಕೊಳ್ತಾರೆ, ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾರೆ ಅನ್ನುವಂಥ ಮೈಂಡ್ ಸೆಟ್ ಇದೆಯಾ ಅವನಿಗೆ? ಹಾಗಾದ್ರೆ ಇವನು ಏನ್ ಕೆಲಸ ಮಾಡ್ತಾ ಇದ್ದಾನೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ತಿಳಿಬೇಕಾಗುತ್ತೆ. ತಿಳಿಯದೇ ಇದ್ರೆ ತಪ್ಪಾಗುತ್ತೆ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಈತನ ವ್ಯಕ್ತಿತ್ವ ಯಾವ ರೀತಿ, ಇವನು ಏನ್ ಕೆಲಸ ಮಾಡ್ತಾ ಇದ್ದ, ಶಬರಿ ಅನ್ನುವಂಥ ಹೆಸರು ಮಾತ್ರ ಗೊತ್ತಾಗ್ತಾ ಇದೆ. ಈತ ಎಲ್ಲಿ ಅವನು? ಮಂಗಳೂರಿನ ನವಭಾರತ್ ಸರ್ಕಲ್ ಬಂದಿಗೆ ಈತ ಏನ್ ಮಾಡ್ತಾ ಇದ್ದ?
ರೀ, ಅದು ಹೇಳ್ಬೇಡಿ, ಅದು ಮಾತು ಮಾತ್ರ ಹೇಳ್ಬೇಡಿ.
ಮೂಲೆ ತುಲೆ ವಿಡಿಯೋ ಮಲ್ತ ನಾಯಿ ಎಲ್ಲ ಹುಡುಗಿಯರು ಹಣಕ್ಕೆ ಬರ್ತಾರೆ ಅಂಚೆ ಮತ್ತೆ ನಾವು ಮೂಲೆ ಸರ್ಕಲ್ ನಾವು ಭಾರತ್ ಸರ್ಕಲ್. ಹಾ, ಜಿಮ್ಮಿದ ಎದುರು ಪಾಸ್ಪೋರ್ಟ್ ಆಫೀಸ್ ಎದುರು.
ಹಾಗೆ
ಬೇಗ ಬೇಗ.
ಆಗುದಿಲ್ಲ.
ಆಟಿಟ್ಯೂಡ್ ಉಂಟೆಗೆ.
ನೋಡಿ, ನಾನು ಕಾಸು ಕೊಡ್ತೇನೆ.
ಎಲ್ಲ ಹುಡುಗಿ ಎಲ್ಲ ಹುಡುಗಿಯರ್ ಹಣ ಕೇಳ್ತಾರಂದ್ರೆ ಏನರ್ಥ?
ಗೊತ್ತಿಲ್ಲ, ದೂರ ನಿಲ್ಲಿ.
ಎಲ್ಲ ಹುಡುಗಿಯರ್ ಹಣ ಕೇಳ್ತಾರೆ ಏನರ್ಥ? ಏನ್ ಅರ್ಥ ಅಂತ ಹೇಳು ನೀನ್ ಇಲ್ಲೇ.
ಅಲ್ಲ, ಸುಮ್ನೆ ನಾವ್ ಹೋಗ್ತಾ ಇರೋರ್ಗೆ ಅಡ್ಡ ಬಂದಿದ್ ನೀವು, ಮತ್ತೇನು ಕಿರಿಕಿರಿ ಮಾಡ್ಕೊಂಡ್ ನಿಮ್ದು?
ನಾನು ಬಸ್ಸಿನ ಹುಡುಗಿರೇ ತಾನೆ.
ನೀವ್ ಹೋಗಿ ಆ ಕಡೆ.
ಹುಡುಗಿಯರಂದ್ರೆ ಕೊಡೆ ಯಾರ ಹತ್ರ ಕೇಳ್ತಿ? ಕೊಡೆ ನಿಮ್ ತಾಯಿ ಹತ್ರ ಅದೇ ತರ ಹೋಗಿ ಕೇಳ್ತೀಯಾ? ಎಲ್ಲ ಹುಡುಗಿಯರ್ ಹಣಕ್ಕೆ ಬರ್ತಾರಂದ್ರೆ ಏನರ್ಥ?
ನೋಡಿ, ಆ ಟೀಕೆ ನಾನು ಮಾಡಿಲ್ಲ.
ನೋಡ್,
ಒಂದ್ ನಿಮಿಷ, ಟೀಕೆ ನೀವು, ನಾನು ಯಾರ ಹತ್ರ?
ಹುಡುಗಿಯರ್ ಹಣಕ್ಕೆ ಬರ್ತಾರಂದ್ರೆ ಏನರ್ಥ? ಹುಡುಗಿಯರ ಹಣಕ್ಕೆ ಬರ್ತಾರಂದ್ರೆ ಏನರ್ಥ? ಏನರ್ಥ?
ಏ
ಏ
ಪ್ಲೀಸ್, ತಾಯಿಗೆಲ್ಲ ಗೊತ್ತಾರೆ, ಒಂದ್ ನಿಮಿಷ ಸತ್ಬಿಡ್ತಾನೆ.
ನಿನ್ ತಾಯಿ ಯಾಕೆ?
ನಿನ್ ತಾಯಿ ಬರ್ಬೇಕು ಫಸ್ಟ್.
ನಮ್ಗೆ ತಾಯಿ ಇಲ್ವಾ?
ಹೋಗೋ ಹೆಣ್ಮಕ್ಳನ್ನ ಅಡ್ಡ ಹಾಕಿ ನಿಲ್ಸೋದೆಲ್ಲ ಅಂದ್ರೆ
Don't do like this.
ನೋಡಿ ಯಾವ ರೀತಿಯ ಒಂದು ಕೃತ್ಯಕ್ಕೆ ಈಗ ಮಂಗಳೂರು ಸಾಕ್ಷಿಯಾಗಿದೆ ಅನ್ನುವಂಥದ್ದು. ಪ್ರತಿ ಸಂದರ್ಭಗಳಲ್ಲೂ ಕೂಡ ಒಂದು ಕಡೆ ನಾವು ನಮ್ಮ ಮಂಗಳೂರು ಡೆವಲಪ್ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಬರ್ತಾ ಇದ್ದೇವೆ. ಈಗ ಇಂತಹ ಒಂದು ಪ್ರಕರಣ ಮಂಗಳೂರು ನವಭಾರತ್ ಸರ್ಕಲ್ ಬಳಿ ಈ ಒಂದು ಘಟನೆ ನಡೆದಿದೆ. ಶಬರಿ ಎಂಬಾತನಿಂದ ಈ ಕೃತ್ಯ ನಡೆದಿರುವಂಥದ್ದು. ಹಣ ಕೊಡ್ತೇನೆ ಬರ್ತೀರಾ ಅಂತ ಸೆಕ್ಸ್ ಆಫರ್ ಅನ್ನು ಈತ ಮಾಡ್ತಾನೆ. ಯಾವ ರೀತಿಯ ಮನಸ್ಥಿತಿ? ನಾವು ಹಾಡು ಹಗಲೇ ಮನೆಯ ಹೆಣ್ಮಕ್ಳನ್ನ ಎಲ್ಲಿಗಾದ್ರೂ ಕಳಿಸಬೇಕು ಅಂತ ಹೇಳಿದ್ರೆ ಇಂಥವರಿಂದ ಭಯಪಡುವಂತಹ ಪರಿಸ್ಥಿತಿ ಇದೆ. ಈಗ ಪೋಷಕರು ಯಾವಾಗಲೂ ಕೂಡ ಹೆಣ್ಮಕ್ಳನ್ನ ಹೊರಗಡೆ ಕೆಲಸಕ್ಕೆ ಕಳಿಸ್ತಾರೆ. ಈ ಸಂದರ್ಭದಲ್ಲಿ ಇಂತಹ ಕಾಮುಕರು ಇದ್ರೆ ಯಾವ ರೀತಿ ಅವರು ದಿನನಿತ್ಯದ ಕೆಲಸಕ್ಕೆ ಹೋಗಬೇಕು ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಇಂಥವರಿಂದ ಮಹಿಳೆಯರು ಕೂಡ ಹೊರಗಡೆ ಹೋಗ್ಲಿಕ್ಕೆ ಭಯ ಪಡಬೇಕಾದಂತಹ ಪರಿಸ್ಥಿತಿ ಇದೆ. ಸೆಕ್ಸ್ ಆಫರ್ ಅನ್ನು ಮಾಡುವಂತಹ ಈತನ ಒಂದು ಮಾತುಗಳನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ಅಸಹ್ಯ ಅನ್ಸುತ್ತೆ.
Please, ತಾಯಿಗೆಲ್ಲ ಗೊತ್ತಾರೆ, ಒಂದ್ ನಿಮಿಷ ಸತ್ಬಿಡ್ತಾನೆ.
ನಿನ್ ತಾಯಿ ಯಾಕೆ?
ನಿನ್ ತಾಯಿ ಬರ್ಬೇಕು ಫಸ್ಟ್.
ನಮ್ಗೆ ತಾಯಿ ಇಲ್ವಾ?
ಹೋಗೋ ಹೆಣ್ಮಕ್ಳನ್ನ.
ಬಸ್ಸಿನಲ್ಲಿ ಯುವತಿಯ ಜೊತೆ ಅನುಚಿತ ವರ್ತನೆ, ಅನ್ಯಕೋಮಿನ ಯುವಕನಿಗೆ ಹಲ್ಲೆ ಪ್ರಕರಣ. ಹಲ್ಲೆ ನಡೆಸಿದ ಆರೋಪದಡಿ ಹಿಂದೂ ಯುವಕರ ಬಂಧನ. ಹಿಂದೂ ಯುವಕರ ಬಂಧನಕ್ಕೆ ಖಂಡನೆ. ಹಿಂದೂ ಹಿತರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ಸುಳ್ಯ ಪೊಲೀಸ್ ಠಾಣೆಯ ಎದುರು ಪ್ರತಿಭಟನೆ.
ಬಸ್ಸಿನಲ್ಲಿ ಯುವತಿಯ ಜೊತೆ ಒಬ್ಬ ಯುವಕ ಅನುಚಿತ ವರ್ತನೆಯನ್ನ ಮಾಡಿದ್ದಾನೆ ಅನ್ನುವಂತಹ ಆರೋಪವನ್ನ ಮಾಡಲಾಗಿದೆ. ಜೊತೆಗೆ ಅನ್ಯ ಕೋಮಿನ ಯುವಕನಿಗೆ ಹಲ್ಲೆ ಪ್ರಕರಣ ನಡೆಸಿದಂತಹ ಆರೋಪದ ಅಡಿ ಹಿಂದೂ ಯುವಕರನ್ನ ಬಂಧನ ಮಾಡಲಾಗಿದೆ. ಹಿಂದೂ ಯುವಕರ ಬಂಧನವನ್ನ ಏನು ಮಾಡಿದ್ದಾರೆ ಪೊಲೀಸ್ನವರು, ಅದಕ್ಕೆ ಹಿಂದೂ ಸಂಘಟನೆಯ ವತಿಯಿಂದ ಪ್ರತಿಭಟನೆ ನಡೀತಾ ಇದೆ. ಯುವತಿಯ ಜೊತೆ ಅನುಚಿತವಾಗಿ ವರ್ತಿಸಿದ್ದ ಅಬ್ದುಲ್ ನಿಯಾಜ್ಗೆ ಹಿಗ್ಗಾಮುಗ್ಗ ಥಳಿಸಿದ ಹಿಂದೂ ಕಾರ್ಯಕರ್ತರು. ಘಟನೆ ಸಂಬಂಧ ಯುವತಿ ಹಾಗೂ ನಿಯಾಜ್ನಿಂದ ದೂರು. ವರ್ಷಿತ್ ಚೊಕ್ಕಾಡಿ ಹಾಗೂ ಮಿಥುನ್ ಸುಳ್ಯ ಬಂಧನವನ್ನ ಖಂಡಿಸಿ ಪೊಲೀಸರ ವಿರುದ್ಧ
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.